ಕೆಲವೇ ಕ್ಷಣಗಳಲ್ಲಿ ಸಿಎಂ ನೇತೃತ್ವದಲ್ಲಿ ಸಭೆ ಆರಂಭ ಆಗಲಿದೆ. ಒಟ್ಟು 82 ಸಕ್ಕರೆ ಕಾರ್ಖಾನೆಗಳಿಗೆ ಸಭೆಗೆ ಆಹ್ವಾನಿಸಲಾಗಿದೆ. ಸತೀಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್, ಪ್ರಭಾಕರ್ ಕೋರೆ, ಮಲ್ಲಿಕಾರ್ಜುನ ಕೋರೆ ಸೇರಿದಂತೆಯೇ ಶಾಮನೂರು ಶಿವಶಂಕರಪ್ಪ, ಶ್ರೀಮಂತ ಪಾಟೀಲ್ ಅನೇಕರಿಗೆ ಆಹ್ವಾನ ಕೊಟ್ಟಿದ್ದಾರೆ. ರಮೇಶ್ ಕತ್ತಿ, ಅಣ್ಣಾ ಸಾಹೇಬ್ ಜೊಲ್ಲೆ, ಲಕ್ಷ್ಮಣ ಸವದಿ ಎಲ್ಲ ಪೊಲಿಟಿಷಿಯನ್ಸ್, ಹಲವು ಸಕ್ಕರೆ ಕಾರ್ಖಾನೆಗಳ ಮಾಲೀಕರುಗಳು, ರಾಜಕೀಯ ನಾಯಕರುಗಳೇ. ಇದನ್ನೇ ರೈತರು ಹೇಳಿದ್ರು, ನೀವು ಕಾರ್ಖಾನೆಯ ಮಾಲೀಕರ ಜೊತೆಗೆ ಮಾತಾಡ್ತಿರೋ, ನೀವೇ ಪ್ರಯತ್ನ ಪಡ್ತಿರೋ, ಕೇಂದ್ರಕ್ಕೆ ಮನವಿ ಮಾಡ್ತಿರೋ ನಮಗೆ ಗೊತ್ತಿಲ್ಲ, ಇದಕ್ಕೂ ನಮಗೂ ಸಂಬಂಧವೇ ಇಲ್ಲ, ನಮಗೇನಿದ್ರು ನಿಮ್ಮ ಕಡೆಯಿಂದಾನೇ ಈ ಒಂದು ವಿಚಾರ ಪರಿಹಾರ ಇದು ಬರಬೇಕು ಅಂತ. ಯಾಕೆ ನಾಯಕರುಗಳು ಸೈಲೆಂಟ್ ಆಗಿದ್ರು? ಬೆಳಗಾವಿಯಲ್ಲಿ ಪ್ರತಿಭಟನೆ ನಡೀತಾ ಇದ್ರು, ಅದು ಅಕ್ಕಪಕ್ಕ ಜಿಲ್ಲೆಗೆ ಹಬ್ಬತಾ ಇದ್ರು, ಧಾರವಾಡಕ್ಕೆಲ್ಲ ಹಬ್ಬಿದ್ರು ಕೂಡ ಬೆಳಗಾವಿಯಲ್ಲಿ ಲೀಡರ್ಸ್ಗಳಂತ ಅನ್ನಿಸ್ಕೊಂಡವರು ಬೇಜಾನ್ ಜನ ಇದ್ರು. ಯಾಕೆ ರೈತರ ಆ ಪ್ರತಿಭಟನೆಯಲ್ಲಿ ಭಾಗಿಯಾಗಿರ್ಲಿಲ್ಲ, ರೈತರ ಪರವಾಗಿ ಹೋಗಿ ಕೂರ್ಲಿಲ್ಲ, ರೈತರ ಪರವಾಗಿ ಧ್ವನಿ ಎತ್ತಲಿಲ್ಲ ಅಂದ್ರೆ ಇದೇ ಕಾರಣಕ್ಕೆ. ಎಲ್ಲ ಸಕ್ಕರೆ ಕಾರ್ಖಾನೆಯ ಮಾಲೀಕರನ್ನ ಗಮನಿಸಿ, ಕಾಂಗ್ರೆಸ್ನಲ್ಲಿ ಇರೋರು, ಬಿಜೆಪಿಯಲ್ಲಿ ಇರೋರು, JDSನಲ್ಲಿ ಇರೋರು, ಇವರೆಲ್ಲ ರಾಜಕಾರಣಿಗಳೇ ಆಗಿರೋದ್ರಿಂದ ಈ ಕಡೆ ರೈತರಿಗೂ ಹೇಳಂಗಿಲ್ಲ, ಆ ಕಡೆ ಸರ್ಕಾರಕ್ಕೂ ಹೇಳಂಗಿಲ್ಲ. ಸರ್ಕಾರಕ್ಕೂ ಕೂಡ ಇದು ಕಷ್ಟನೇ ಅನಿಸ್ತಾ ಇರೋದು, ಸಂಕಷ್ಟ ಅಂತಾನೆ ಅನಿಸ್ತಾ ಇರೋದು. ಸೊ ಆ ಕಾರಣಕ್ಕಾಗಿ ಎಲ್ರಿಗೂ ಬರಲೇಬೇಕು ಮೀಟಿಂಗಿಗೆ ಅಂತ ಹೇಳಿದ್ದಾರೆ. ಮೀಟಿಂಗಿಗೆ ಯಾರೆಲ್ಲ ಬರ್ತಾರೆ ಅನ್ನೋದು ಕೂಡ ಮುಖ್ಯ ಆಗತ್ತೆ. ಸರ್ಕಾರ ಹೇಳೋದನ್ನ ಯಾವುದನ್ನು ಒಪ್ಕೊಂತಾರೆ, ಯಾವುದನ್ನು ಒಪ್ಕೊಳ್ಳಲ್ಲ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸ್ವಾಮಿ, ಈಗೇನು ಮೀಟಿಂಗ್ ಪ್ರಾರಂಭ ಆಗ್ಬೇಕು 11 ಗಂಟೆಗೆ ಅಂತ ಅಂದಿದ್ರು, ಯಾರೆಲ್ಲ ಮೀಟಿಂಗಿಗೆ ಬರ್ತಾರೆ? ಯಾಕಂದ್ರೆ ಪಕ್ಷಾತೀತವಾಗಿ ಬನ್ನಿ ಅಂತ ಕೂಡ ಆಹ್ವಾನಿಸಿದ್ದಾರೆ. ಯಾರೆಲ್ಲ ಬರಬಹುದು, ಏನ್ ನಿರೀಕ್ಷೆ ಇಟ್ಕೊಳ್ಳಲಾಗಿದೆ, ಈ ಮೀಟಿಂಗ್ ಎಷ್ಟು ಮಹತ್ವವನ್ನು ಪಡ್ಕೊಳ್ತಾ ಇದೆ ಸ್ವಾಮಿ?
ನೀತಿ, ಉತ್ತರ ಕರ್ನಾಟಕದಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ತೀವ್ರ ಹೆಚ್ಚಾಗ್ತಾ ಇದೆ. ಕಳೆದ 7-8 ದಿನಗಳಿಂದ ಹೋರಾಟ ಹಾಗೂ ಸರ್ಕಾರದ ವಿರುದ್ಧ ಆಕ್ರೋಶಗಳು ಕೂಡ ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆ ಎಚ್ಚೆತ್ತುಕೊಂಡಂತಹ ಸರ್ಕಾರ ಇವತ್ತು ಕಬ್ಬು ಬೆಳೆಗಾರರ ರೈತರು ಸೇರಿದಂತೆ ಮಾಲೀಕರ ಜೊತೆ ಇವತ್ತು ಮಹತ್ವದ ಸಭೆಯನ್ನ ಮಾಡಲಾಗಿರ್ತಿರುವಂಥದ್ದು. ಪ್ರಮುಖವಾಗಿ ಮೊದಲಿಗೆ ಕಬ್ಬು ಕಾರ್ಖಾನೆ, ಸಕ್ಕರೆ ಕಾರ್ಖಾನೆಗಳ ಒಂದು ಮಾಲೀಕರ ಜೊತೆ ಒಂದು ಸಭೆಯನ್ನ ಮಾಡ್ತಾರೆ. ಆ ಸಭೆಯಲ್ಲಿ ಸಿಎಂ ನೇತೃತ್ವದಲ್ಲಿ ನಡೆಯುವಂಥ ಸಭೆಯಲ್ಲಿ ಪ್ರಮುಖವಾಗಿ ಅವರ ಅಹವಾಲೇನಿದೆ, ಅವರ ಸಮಸ್ಯೆಗಳೇನಿದೆ, ಈಗ ಇರುವ ನಿಗದಿತ ಬೆಲೆ ಮತ್ತು ರೈತರು ಕೇಳುತ್ತಿರುವಂತಹ ಬೆಲೆಗೆ ಸಂಬಂಧಪಟ್ಟಂತೆ ಸಂಪೂರ್ಣವನ್ನು ಮಾಹಿತಿಯನ್ನು ಪಡೆಯುವಂಥದ್ದು. ಈಗಾಗಲೇ ಕಬ್ಬು ಬೆಳೆಗಾರರ ಹೋರಾಟ ಸೇರಿದಂತೆ FRP ಬೆಲೆಗೆ ಸಂಬಂಧಪಟ್ಟಂತೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನಡುವೆ ಜಟಾಪಟಿ ಮುಂದುವರೆದಿರುವಂಥದ್ದು. ಒಂದು ಕಡೆ ಕೇಂದ್ರ ಸರ್ಕಾರದ ನಾಯಕರು ಕೂಡ ಹೇಳ್ತಾ ಇರೋದು ಇದು ರಾಜ್ಯ ಸರ್ಕಾರದ ತಾರತಮ್ಯ ಎಂಬ ಆರೋಪವನ್ನು ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ರಾಜ್ಯ ಸರ್ಕಾರವು ಕೂಡ ಎಲ್ಲವೂ ಕೂಡ ಕೇಂದ್ರ ಸರ್ಕಾರಕ್ಕೆ ಬಿಟ್ಟಿದ್ದು ಎಂಬ ಕೇಂದ್ರ ಸರ್ಕಾರದ ಕಡೆ ಬಟ್ಟು ಮಾಡ್ತಾ ಇರುವಂಥದ್ದು.
ಈ ಹಿನ್ನೆಲೆಯಲ್ಲಿ ಒಂದು ಕಡೆ ಕೇಂದ್ರ ಸರ್ಕಾರ ಮತ್ತೊಂದು ರಾಜ್ಯ ಸರ್ಕಾರದ ಜಟಾಪಟಿ, ಜೊತೆಗೆ ಕಬ್ಬು ಬೆಳೆಗಾರರ ತೀವ್ರವಾದಂಥ ಒಂದು ಹೋರಾಟ. ಅಂದರೆ ಹೋರಾಟದಿಂದ ಹಿಂಪಡೆಯೋದಕ್ಕೆ ಸಾಕಷ್ಟು ಸರ್ಕಾರದಿಂದ ಸಚಿವರುಗಳು ಕೂಡ ಅಲ್ಲಿ ಹೋಗಿದ್ರು, ರೈತರನ್ನ ಭೇಟಿ ಮಾಡಿದ್ರು, ರೈತರ ಜೊತೆ ನಿರಂತರವಾಗಿ ಸಭೆಗಳ ಮೇಲೆ ಸಭೆಯನ್ನ ಮಾಡಿದ್ರು. ಆದರೆ ಯಾವುದಕ್ಕೂ ಕೂಡ ಅಂದರೆ ನಮ್ಮ ಏನು ಒಂದು ಮನವಿ ಏನಿದೆ, ನಮ್ಮ ಆಗ್ರಹ ಇದೆ, ಅದಕ್ಕೆ ಸರ್ಕಾರ ಮಣಿಬೇಕು, ನಮ್ಮ ನಿಗದಿತ ಬೆಲೆಯನ್ನ, ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು ಎಂಬ ಪಟ್ಟು ಹಿಡಿದಿರುವ ಕಾರಣ ಇದು ಎಲ್ಲೋ ಒಂದು ರೀತಿ ಸರ್ಕಾರಕ್ಕೆ ಸಂಕಷ್ಟವೂ ಕೂಡ ಎದುರಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಎಚ್ಚೆತ್ತುಕೊಂಡಂತಹ ಸಿಎಂ ಸಿದ್ದರಾಮಯ್ಯನವರು ನಿನ್ನೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲೂ ಕೂಡ ಸಾಕಷ್ಟು ಚರ್ಚೆಯನ್ನ ಮಾಡಿದ್ರು. ಸಂಬಂಧಪಟ್ಟಂತ ಸಚಿವರುಗಳ ಮೇಲೆ ಒಂದಿಷ್ಟು ಗರಂ ಕೂಡ ಆಗಿರುವಂಥದ್ದು. ಅಂದ್ರೆ ವಿಪಕ್ಷಗಳ ನಾಯಕರು ಹೋಗಿ ಸಭೆಯಲ್ಲಿ ಅಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಕಬ್ಬು ಬೆಳೆಗಾರರಿಗೆ ಒಂದು ಸಹಕಾರ ಕೊಡ್ತಾ ಇದ್ದಾರೆ, ನೀವೇನ್ ಮಾಡ್ತಾ ಇದ್ದೀರಾ, ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ನೀವು ಸಂಪೂರ್ಣವಾಗಿ ವಿಫಲ ಆಗ್ತಾ ಇದ್ದೀರಾ ಎಂಬ ಪ್ರಶ್ನೆಯನ್ನು ನೇರವಾಗಿ ಒಂದು ಪ್ರಶ್ನೆಯನ್ನ ಮಾಡಿದ್ರು, ಜೊತೆಗೆ ಚಾಟಿಯನ್ನ ಬೀಸಿದ್ರು. ಈ ಹಿನ್ನೆಲೆಯಲ್ಲಿ ಅಂದ್ರೆ ಇದಕ್ಕಾಗಿ ಇವತ್ತು ಎಲ್ಲದಕ್ಕೂ ಕೂಡ ಒಂದು ಫುಲ್ ಸ್ಟಾಪ್ ಹಾಕೋದಕ್ಕೆ, ಯಾಕೆಂದ್ರೆ ರೈತರ ಒಂದು ಹೋರಾಟ ಕಿಚ್ಚು ಹೆಚ್ಚಾಗ್ತಾ ಇರೋದ್ರಿಂದ ಅದಕ್ಕೆ ಒಂದು ಬ್ರೇಕ್ ಹಾಕೋ ಅನಿವಾರ್ಯತೆ ಕೂಡ ಈಗ ಸರ್ಕಾರದ ಮುಂದಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಮಾಲೀಕರ ಒಂದು ಸಭೆಯನ್ನ ಕರೆದು, ಸಕ್ಕರೆ ಕಾರ್ಖಾನೆಗಳ ಒಂದು ಮಾಲೀಕರ ಒಂದು ಸಭೆಯನ್ನ ಕರೆದು ಅಲ್ಲಿ ಏನೆಲ್ಲ ಒಂದು ಸಮಸ್ಯೆಗಳಿದೆ ಮತ್ತೆ ಪರಿಹಾರ ಬೆಂಬಲ ಘೋಷಣೆ ಮಾಡೋದಕ್ಕೆ ಏನೆಲ್ಲ ಸಮಸ್ಯೆಗಳು ಎದುರಾಗ್ತಾ ಇದೆ, ಯಾಕೆ ಈ ತಾರತಮ್ಯ ಆಗ್ತಾ ಇದೆ, ಜೊತೆಗೆ ರೈತರು ಒಂದಿಷ್ಟು ಮೊದಲು ಸಣ್ಣದಾಗಿ ಶುರುವಾದಂಥ ಒಂದು ಹೋರಾಟ ಈಗ ಇಡೀ ಉತ್ತರ ಕರ್ನಾಟಕದಂಥ ಕಿಚ್ಚಿನಂತ ಹಬ್ಬಿರೋದಕ್ಕೆ ಕಾರಣ ಏನು, ಹಾಗಾಗಿ ಎರಡೂ ಕಡೆ ಒಂದು ಅಹವಾಲನ್ನು ಆಲಿಸಿ, ಅಂದ್ರೆ ಒಂದು ಕಡೆ ಮಾಲೀಕರು, ಮತ್ತೊಂದು ಕಡೆ ಮಾಲೀಕರ ಬಳಿಕ, ಮಾಲೀಕರ ಜೊತೆ ಸಭೆಯ ಬಳಿಕ ನಂತರ ರೈತರ ಜೊತೆ ಕೂಡ ಸಭೆಯನ್ನ ಮಾಡಿ ಅವರ ಸಮಸ್ಯೆಗಳನ್ನು ಕೂಡ ಆಲಿಸುವಂತಹ ಕೆಲಸವನ್ನ ಸಿಎಂ ಸಿದ್ದರಾಮಯ್ಯನವರು ಮಾಡ್ತಿರುವಂಥದ್ದು. ಇಲ್ಲಿ ರೈತರ ಆಗ್ರಹಗಳೇನಿದೆ, ರೈತರ ಬೆಂಬಲ ಬೆಲೆ ಎಷ್ಟು ಕೊಡ್ತಾ ಇದ್ದಾರೆ, ಆ ಕೊಡಬೇಕಾದಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಪಾತ್ರ ಏನಿದೆ, ರಾಜ್ಯ ಸರ್ಕಾರದ ಪಾತ್ರ ಏನು, ಜೊತೆಗೆ ಮಾಲೀಕರು ಕೂಡ ಎಷ್ಟೆಷ್ಟು ಹಣವನ್ನು ಪರಿಹಾರ ಬೆಂಬಲ ಬೆಲೆವನ್ನು ಕೊಡಬೇಕಾಗುತ್ತೆ, ಇವೆಲ್ಲವನ್ನು ಕೂಡ ಇವತ್ತು ಮಾಲೀಕರೊಂದಿಗೆ, ಮಾಲೀಕರ ಬಳಿಕ ರೈತರೊಂದಿಗೆ ಚರ್ಚಿಸಿ ಆ ನಂತರ ಸರ್ಕಾರದ ನಡೆ ಏನಾಗಿರುತ್ತೆ ಅನ್ನೋದು ಕೂಡ ಕಾದು ನೋಡಬೇಕಾಗಿರುವಂಥದ್ದು. ನೀತಿ.
ಸ್ವಾಮಿ, ಇನ್ನೊಂದು, ಈ ಮೀಟಿಂಗ್ ಆದ ನಂತರ ರೈತರ ಜೊತೆಗೂ ಕೂಡ ಒಂದು ಮೀಟಿಂಗ್ ಅಂತ ಹೇಳ್ತಾ ಇದ್ರು, ಬಟ್ ರೈತರು ಒಪ್ಕೊಳ್ತಾ ಇಲ್ಲ, ಬಿಲ್ಕುಲ್ ನಾವು ಯಾವುದೇ ಮೀಟಿಂಗಿಗೂ ಕೂಡ ಬರಲ್ಲ ಅಂತ. ಸೊ ಆ ನಿಟ್ಟಿನಲ್ಲಿ ಅಕಸ್ಮಾತ್ ರೈತರು ಈ ಮೀಟಿಂಗ್ ಬರಲಿಲ್ಲ ಅಂತ ಅಂದ್ರೆ ಜನಪ್ರತಿನಿಧಿಗಳು ಅಂತ ಅನ್ನಿಸ್ಕೊಂಡವ್ರು ಯಾರಾದ್ರೂ ಅಲ್ಲಿಗೆ ಹೋಗ್ತಾರಾ ಅಥವಾ ಆ ನಿಟ್ಟಿನಲ್ಲಿ ಏನು ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ ಸ್ವಾಮಿ?
ಈಗೇನು ರೈತರ ಸಮಸ್ಯೆಗಳೇನಿದೆ, ರೈತರ ಸಮಸ್ಯೆಗಳಿಗೆ ಪರಿಹಾರ ಕೊಡಲೇಬೇಕು ಅನ್ನೋ ನಿಶ್ಚಲದಿಂದ ಒಂದು ಕಡೆ ಸರ್ಕಾರ ಕೂಡ ಮುಂದಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಎಲ್ಲೆಲ್ಲಿ ಸರ್ಕಾರ ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಈಗಾಗಲೇ ಅಲ್ಲಿ ಸರ್ಕಾರದಿಂದ ಕೆಲ ಸಚಿವರನ್ನ, ಉಸ್ತುವಾರಿ ಸಚಿವರುಗಳನ್ನ ಕಳಿಸ್ತಾ ಇರೋಂಥದ್ದು, ಅಲ್ಲಿ ರೈತರ ಒಂದು ಮನವೊಲಿಕೆಗೆ ಪ್ರಯತ್ನ ಮಾಡಿರೋದು, ಜೊತೆಗೆ ಇದರಲ್ಲಿ ಬೆಂಬಲ ಬೆಲೆ ಏರಿಸೋದಕ್ಕೆ ಯಾವೆಲ್ಲ ಒಂದು ಅಂಶಗಳು ಇದೆ, ಇದರಲ್ಲಿ ಕೇಂದ್ರ ಸರ್ಕಾರದ ಎಷ್ಟು ಕೊಡಬೇಕು, ರಾಜ್ಯ ಸರ್ಕಾರದ ಪಾತ್ರ ಎಷ್ಟಿದೆ ಎಂಬ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ರೈತರಿಗೆ ತಲುಪಿಸೋದಕ್ಕೆ ಈಗ ಸರ್ಕಾರ ಮುಂದಾಗಿರುವಂಥದ್ದು. ಆದರೆ ಯಾವುದಕ್ಕೂ ಕೂಡ ಆಲಿಸದಂಥ ರೈತರು ನಮ್ಮ ಮನವಿ ಏನಿದೆ, ನಮ್ಮ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಲೇಬೇಕು ಎಂಬ ಪಟ್ಟು ಹಿಡಿದಿರೋದು ಈಗ ಸರ್ಕಾರಕ್ಕೆ ಸಾಕಷ್ಟು ಸಂಕಷ್ಟ ತಂದೊಡ್ಡಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಒಂದು ಕಡೆ ಲೋಕಸಭಾ ಸದಸ್ಯರನ್ನ ಕೂಡ ಆಹ್ವಾನಿಸಿದ್ದಾರೆ, ಕೇಂದ್ರ ಸಚಿವರನ್ನ ಸಭೆಗೆ ಆಹ್ವಾನಿಸಿದ್ದಾರೆ. ಯಾಕೆಂದ್ರೆ ಇದೇ ವಿಚಾರ ಈಗ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನಡುವೆ ಜಟಾಪಟಿಗೆ ಕಾರಣ ಆಗಿರುವಂಥದ್ದು. ಬೆಂಬಲ ಬೆಲೆ ಏರಿಕೆಯ ವಿಚಾರವೇ ಈಗ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಒಟ್ಟು ಮಾಡ್ತಾ ಇದ್ದಾರೆ, ಕೇಂದ್ರ ಸರ್ಕಾರದ ಸಚಿವರು ರಾಜ್ಯ ಸರ್ಕಾರದ ತಾರತಮ್ಯ ಎಂಬ ವಿಚಾರವನ್ನ ಹೇಳ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಮಾಲೀಕರೊಂದಿಗೆ ಸಭೆಯನ್ನು ನಡೆಸುವ ಸಂದರ್ಭದಲ್ಲೇ ಲೋಕಸಭಾ ಸದಸ್ಯರು ಹಾಗೂ ಕೇಂದ್ರ ಸಚಿವರಿಗೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಆಹ್ವಾನ ಕೊಟ್ಟಿರುವಂಥದ್ದು. ಅಂದ್ರೆ ಇಲ್ಲಿ ಸರ್ಕಾರದ ರಾಜ್ಯ ಸರ್ಕಾರದ ನಿಲುವು ಏನಿದೆ, ಕೇಂದ್ರ ಸರ್ಕಾರದ ನಿಲುವು ಏನಿದೆ ಅನ್ನೋದು ಸಾಕಷ್ಟು ಒಂದು ಚಿಂತನೆ ನಡೆಸಿ ಆ ಬಳಿಕ ನಿನ್ನೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಏನು ಪ್ರಧಾನಿ ಮೋದಿ ಅವರಿಗೆ ಒಂದು ಪತ್ರ ಬರೆದು ಭೇಟಿಗೆ ಅವಕಾಶ ಕೊಡಿ, ಸಮಸ್ಯೆಯನ್ನು ಬಗೆಹರಿಸಬೇಕು, ರೈತರ ಸಮಸ್ಯೆಗಳಿಗೆ ಆಲಿಸ್ ನೀವು ಕೇಳಬೇಕು ಎಂಬ ವಿಚಾರವನ್ನು ಇಟ್ಟುಕೊಂಡು ಈಗಾಗಲೇ ಪ್ರಧಾನಿ ಮೋದಿಯವರಿಗೂ ಕೂಡ ಪತ್ರ ಬರೆದಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತಿನ ಒಂದು ಸಭೆ ಸಾಕಷ್ಟು ಮಹತ್ವ ಪಡ್ಕೊಂಡಿರೋದಂಥದ್ದು. ಯಾಕೆಂದರೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಕೂಡ ನಿನ್ನೆ ನಡೆದಂಥ ಒಂದು ಸುದ್ದಿಗೋಷ್ಠಿಯಲ್ಲಿ ಹೇಳ್ತಾ ಇದ್ರು, ಎಲ್ಲದಕ್ಕೂ ಕಾರಣ ಕೇಂದ್ರ ಸರ್ಕಾರ ಅಂತ. ಹಾಗಾಗಿ ಇಲ್ಲಿ ಇರುವುದಂತೂ ಕೇಂದ್ರ ಸರ್ಕಾರದ ಸಮಸ್ಯೆನ ಅಥವಾ ರಾಜ್ಯ ಸರ್ಕಾರದ ಸಮಸ್ಯೆನ ಎಂಬುದು ಸಂಪೂರ್ಣವಾಗಿ ಸ್ಪಷ್ಟನೆ ಆಗಬೇಕು. ಜೊತೆಗೆ ಮಾಲೀಕರು ಯಾವ ರೀತಿ ತಮ್ಮ ಆರ್ಥಿಕ ವ್ಯವಸ್ಥೆ ಆಗ್ಬೋದು, ತಮ್ಮ ಖರ್ಚು ವೆಚ್ಚಗಳಾಗ್ಬೋದು, ತಮಗೆ ಎಷ್ಟೆಷ್ಟು ಆ ಕ್ವಿಂಟಾಲ್ಗೆ ಎಷ್ಟೆಷ್ಟು ಕಬ್ಬು ಅರಿಯೋದಕ್ಕೆ ಎಷ್ಟೆಷ್ಟು ಕ್ವಿಂಟಾಲ್ಗೆ ಎಷ್ಟೆಷ್ಟು ಖರ್ಚಾಗ್ತಾ ಇದೆ ಎನ್ನುವುದು ಎಲ್ಲ ಸಮಸ್ಯೆಗಳನ್ನು ಸರ್ಕಾರದ ಮುಂದಿಟ್ಟ ಬಳಿಕ ರಾಜ್ಯ ಸರ್ಕಾರ ಯಾವ ರೀತಿ ಆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡುತ್ತೆ ಅಥವಾ ಮಾಲೀಕರ ಮನವೊಲಿಸುತ್ತಾ ಅಥವಾ ರೈತರ ಮನವೊಲಿಸುತ್ತಾ ಅನ್ನೋದು ಕೂಡ ಕಾದು ನೋಡಬೇಕಾಗಿರುವಂಥದ್ದು ನೀತಿ.
Okay, fine, thank you Swami ತಮ್ಮೆಲ್ಲ ಡೀಟೇಲ್ಸ್ಗಾಗಿ.